ತುಮಕೂರು ಗ್ರಾಮಾಂತರದ ನಾಗವಲ್ಲಿಯಲ್ಲಿ ಗದ್ದುಗೆ ಒಪ್ಪತ್ತಿನ ಸ್ವಾಮಿ ಆರಾಧನಾ ಮಹೋತ್ಸವ. ತುಮಕೂರು ಗ್ರಾಮಾಂತರದ ನಾಗವಲ್ಲಿ ಗ್ರಾಮದ ಇತಿಹಾಸ ಪ್ರಸಿದ್ಧವಾದ ಗದ್ದುಗೆ ಒಪ್ಪತ್ತಿನ ಸ್ವಾಮಿಯ ಆರಾಧನಾ ಮಹೋತ್ಸವಕ್ಕೆ ಗ್ರಾಮದ ಹದಿನೆಂಟು ಕೋಮಿನ ಜನರು ಎಲ್ಲ ಒಂದೆಡೆ ಸೇರಿ ಸುತ್ತಮುತ್ತಲಿನ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳೆಲ್ಲ ಸೇರಿ ಸ್ವಾಮಿಯ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮುಂಜಾನೆಯೇ ಸ್ವಾಮಿಗೆ ವಿಶೇಷ ಅಭಿಷೇಕ, ಸಹಸ್ರಾರು ಬಗೆಯ ಹೂವಿನ ಅಲಂಕಾರ ಮಾಡಿ ಭಕ್ತಾದಿಗಳಿಗೆ ವಿಶೇಷ ದರ್ಶನದ ವ್ಯವಸ್ಥೆಯನ್ನ ಮಾಡಲಾಯಿತು. ಮಧ್ಯಾಹ್ನ ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಸಂಜೆ ವಿಶೇಷ ಅಲಂಕಾರದಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕಲಾ ನೃತ್ಯ ತಂಡದೊಂದಿಗೆ ಮೆರವಣಿಗೆ ಮಾಡಲಾಗುವುದೆಂದು ದೇವಸ್ಥಾನದ ಸೇವಾಕರ್ತರಾದ ಲೀಲಾಮೂರ್ತಿ ಕುಟುಂಬದವರು ತಿಳಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು, ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಅಂದರೆ ಎಪ್ಪತ್ನಾಲ್ಕನೇ ವರ್ಷ ಇದು. ಅರವತ್ತು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಿಂದ ಈ ದೇವಸ್ಥಾನದಲ್ಲಿ ನಡ್ಕೊಂಡು ಬಂದಿದೆ. ಹಿಂದಿನ ಕಾಲದಿಂದ ನಡ್ಸ್ಕೊಂಡು ಬಂದಿದ್ದಾರೆ ಹಿರಿಯರು, ಅದನ್ನ ಈಗಿನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಗದ್ಗೆ ಒಪ್ಪತ್ತಿನ ಸ್ವಾಮಿಗೆ ಹೆಸರು ಏನ್ ಕಾರಣ?
ಈ ಯಡಿಯೂರು ಸಿದ್ಧಲಿಂಗೇಶ್ವರರು ಗುಬ್ಬಿಯಿಂದ ಹೋಗ್ಬೇಕಾದ್ರೆ ಇಲ್ಲಿ ಒಪ್ಪತ್ತು ತಪಸ್ಸು ಮಾಡಿದ ಒಂದು ಗದಿಗೆನೇ ಊರಿನವರು ಇದನ್ನ ಗದಿಗೆ ಮಾಡ್ಕೊಂಡು ಅದನ್ನೇ ಒಪ್ಪತ್ತಿನ ಸ್ವಾಮಿ ಅಂತ, ಗದಿಗೆ ಒಪ್ಪತ್ತಿನ ಸ್ವಾಮಿ ಅಂತ ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಎಷ್ಟು ಸಾವಿರ ಜನ ಸೇರುವಂತ ಇಲ್ಲಿ?
ಸುಮಾರು ಎರಡರಿಂದ ಮೂರು ಸಾವಿರ ಜನ ಇಲ್ಲಿ ಅನ್ನ ಸಂತರ್ಪಣೆ ನಡೀತದೆ. ಪ್ರತಿ ಶ್ರಾವಣ ಸೋಮವಾರ ವರ್ಷಕ್ಕೊಂದು ಬಾರಿ ನಡೀತದೆ.
ಹದಿನೆಂಟು
ಏನು ಒಂದು ಸಮುದಾಯನ ಇಲ್ಲ
ಪೂರ ಹದಿನೆಂಟು ಕೋಮಿನ ಸಮುದಾಯದವರು ಎಲ್ಲಾ ಜನಾಂಗದವರು ಸೇರಿ ಮಾಡ್ತಕ್ಕಂಥ ಕಾರ್ಯ ಇದು.
ಅನ್ನ ಸಂತರ್ಪಣೆ ಇದೆಯಾ?
ಅನ್ನ ಸಂತರ್ಪಣೆ ಇದೆ, ಮೂರ್ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಇದೆ. ಇವತ್ತು ನಾಳೆ ಎರಡು ದಿವಸನೂ ಇರುತ್ತೆ ಕಾರ್ಯಕ್ರಮ.
ದೇವ್ರ ಮೆರವಣಿಗೆ ದೇವ್ರ ಮೆರವಣಿಗೆ
ಕಾರ್ಯಕ್ರಮ ಏನೇನಿದೆ ಇವತ್ತು?
ಇವತ್ತು ಮಹಾರುದ್ರಾಭಿಷೇಕ ಆಗಿದೆ. ಸುತ್ತ ನಾಗವಲ್ಲಿ ಸುತ್ತ ಹತ್ತು ಮೂಲೆಗಳಲ್ಲೂ ಒಂದು ಪಟಗಳನ್ನು ಹಾಕ್ತೀವಿ. ಯಾವುದೇ ಭೂತ ಪ್ರೇತ ಪಿಶಾಚಿಗಳು ಊರೊಳಗೆ ಬರದೇ ಇರ್ತಕ್ಕಂಥ ರಕ್ಷಣೆ ಮಾಡೋದಕ್ಕೆ ಈ ದೇವ್ರನ್ನ ಮಾಡ್ತೀವಿ ನಾಗವಲ್ಲಿನಲ್ಲಿ.
ದೇವತೆನಾ ಇಲ್ಲ ಅಂತಂದ್ರೆ ಇದು
ಊರಿನ ಗ್ರಾಮ ದೇವತೆ ಅಂತೇಳಿ ಮೊದಲು ನಮ್ಮ ಹಿಂದಿನ ಕಾಲದಲ್ಲಿ ಇಲ್ಲಿ ಗ್ರಾಮ ದೇವತೆ ಅಂತ ಹೇಳಿ ಮಾಡ್ತಾ ಇದ್ರು. ಯಾವಾಗ ಒಂದು ಎಪ್ಪತ್ತೆಂಬತ್ತು ವರ್ಷದ ಹಿಂದೆ ನಮ್ಮ ಗದ್ದಿಗೆ ಒಪ್ಪತ್ತಿ ಸ್ವಾಮಿ ಇಲ್ಲಿ ಪ್ರಸ್ತಾಪನೆ ಪ್ರತಿಷ್ಠಾಪನೆ ಆದ ಆದ ಮೇಲೆ ಈ ಗ್ರಾಮದಲ್ಲಿ ಯಾವುದೇ ಆಗಲಿ, ಇದು ಕುರಿ ಕುಯ್ಯೋದಾಗಲಿ, ಮರಿ ಕುಯ್ಯೋದಾಗಲಿ, ಈ ಥರ ಯಾವುದೇ ಒಂದು ಇದನ್ನು ಮಾಡ್ತಕ್ಕ ಹೊಲಸು ಈ ಊರಲ್ಲಿ ಗ್ರಾಮದಲ್ಲಿ ಯಾವುದೇ ಅಂತ ಮಾಡೋ ಇಲ್ಲ. ಈ ಒಪ್ಪತ್ತಿನ ಗದ್ದಿಗೆ ಒಪ್ಪತ್ತಿನ ಸ್ವಾಮಿ ಪ್ರತಿಷ್ಠಾಪನೆ ಆದಾಗಿಂದಲೂ ನಾಗವಲ್ಲಿ ಗ್ರಾಮದ ಅಕ್ಕಪಕ್ಕದ ಗ್ರಾಮಸ್ಥರು ಸೇರ್ಕೊಂಡು ಹದಿನೆಂಟು ಕೋಮಿನ ಜನಾಂಗದವರು ಎಲ್ಲ ಸೇರ್ಕೊಂಡು ಈ ಗದ್ದಿಗೆ ಒಪ್ಪತ್ತಿ ಸ್ವಾಮಿನ ಆರಾಧನೆಯನ್ನ ಶ್ರಾವಣ ಶನಿವಾರದಲ್ಲಿ ಮೊದಲನೇ ವಾರ ಇಲ್ಲ ಎರಡನೇ ವಾರ ಶ್ರಾವಣ ಸೋಮವಾರದಲ್ಲಿ ಇದನ್ನ ಪೂಜೆ ಮಾಡ್ಕೊಂಡು ಎಲ್ಲ ಹದಿನೆಂಟು ಕೋಮಿನ ಜನಾಂಗದವರು ಸೇರ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಶ್ರಾವಣ ಸೋಮವಾರ ಎಲ್ಲಾ ಜನಾಂಗದವ್ರು ಸೇರಿ ಮಾಡ್ತಾರೆ.
ಈ ದೇವಸ್ಥಾನ ಈ
ಇಪ್ಪತ್ತೆರಡು.
ಕಳೆದ ಎರಡು ವರ್ಷದಲ್ಲಿ ನವೀಕರಣ ಆಗಿದೆ. ಎಲ್ಲ ದಾನಿಗಳು ಸಹ ಇದು ಮಾಡಿದ್ದಾರೆ. ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲ ಇದಕ್ಕೆ ಧನ ಸಹಾಯ ಮಾಡಿದ್ದಾರೆ.
ಹದಿನೆಂಟು ಕೋಮಿನ ಜನಗಳು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸಹ ಈ ಈ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡಿದ್ದಾರೆ.
ಪ್ರತಿಯೊಬ್ಬರು.
ಹಾಗೆ ಮುಂದಿನ ದಿನದಲ್ಲಿ ಕೂಡ ಈ ಇದಕ್ಕೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿದು ಸಹಾಯಧನ ಬೇಕಾಗಿದೆ. ಕೊಡೋಂಥ ಭಕ್ತಾದಿಗಳು ಬಂದು ಇಲ್ಲಿ ಲೀಲಾಮೂರ್ತಿ ಅಂತ ಹೇಳಿ ಶಾನ್ಭೋಗರು ಇವರು ಮಗ ಮೊಮ್ಮಗರು ಇದ್ದಾರೆ ಲೀಲಾಮೂರ್ತಿ ಅಂತೇಳಿ, ಅವ್ರಿಗೆ ಧನ ಸಹಾಯ ಮಾಡಿದ್ರೆ ಮುಂದಿನ ದಿನದಲ್ಲಿ ಬಡವ್ರ ಬಗ್ಗರಿಗೆ ಇಲ್ಲಿ ಏನಾದ್ರೂ ದೇವತಾ ಕಾರ್ಯ ಮಾಡೋದಕ್ಕೆ ಇದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ, ಇದು ಸೀಟ್ ಹಾಕ್ಲಿಕ್ಕೆ ಎಲ್ಲ ಸಹಾಯ ಮಾಡಲಿ ಅಂತ ಹೇಳಿ ಈ ಗದ್ದಿಗೆ ಒಪ್ಪತ್ತಿನ ಸ್ವಾಮಿನ ಪರವಾಗಿ ಕೇಳ್ಕೊಂತ ಇದ್ದೀವಿ.